Welcome back to my YouTube channel. Coffee ಆಯಿತು. ಇವಾಗ ಮದುವೆಗೆ ಹೋಗಬೇಕು. ಒಂದು ಎಡವಟ್ಟು ಆಗ್ಬಿಟ್ಟೈತೆ. ಯಾವಾಗಲೂ ಅಂತಿರ್ತೀರ, ಏನು ಎಡವಟ್ಟು ಎಡವಟ್ಟು ಮಾಡ್ಕೋತಾನೆ ಇರ್ತೀರಂತ. ಏನಿಲ್ಲ, ಇವತ್ತು ಒಂದು ತಿಥಿ ಐತೆ. ಅಲ್ಲಿಗೆ ಅಪ್ಪಾಜಿ ಮಾರ್ನಿಂಗ್ ಎದ್ದೋಗೈತೆ, because ಸ್ವಂತದವ್ರದ್ದೇ ಅಲ್ವಾ, ಹಾಗಾಗಿ. ಅಮ್ಮನೂ ಇವಾಗ ಜಸ್ಟ್ ಹೋಯ್ತು. ಅವರು ಅಲ್ಲಿ ತಿಥಿ ಮುಗಿಸ್ಕೊಂಡು ಮದುವೆ 10:30 11 ಗಂಟೆಗೆ ಇರೋದು. ಅದು ಬೇರೆ ಊರಲ್ಲಿ ಒಂದು 7 to 8 kilometers ಆಗುತ್ತೆ. ಅವರು ಅಲ್ಲಿ ತಿಥಿ ಮುಗಿಸ್ಕೊಂಡು ಒಂದು 10 ಗಂಟೆ 11 ಗಂಟೆ ಹಂಗೆ ಮತ್ತೆ ಮನೆಗೆ ಬಂದು ರೆಡಿಯಾಗಿ ಬೈಕಲ್ಲಿ ಬರ್ತಾರೆ. ನಮ್ಮ ಅಪ್ಪಾಜಿಗೆ ಮೂರು ಜನ ಕೂರಿಸ್ಕೊಂಡು ಹೊಡೆಯೋಕ್ಕಾಗಲ್ಲ, ನಿಮಗೆ ಗೊತ್ತು, ಅವ್ರಿಗೆ ಮೊದಲೇ ಹುಷಾರಿಲ್ಲ. ಈ ಒಬ್ರನ್ನಾದರೆ ಕೂರಿಸ್ಕೊತಾರೆ, ಅದು ಸ್ವಲ್ಪ ಕಂಫರ್ಟಬಲ್ ಇಲ್ಲ ಅಂತಲೇ ಹೇಳ್ಬೋದು. ಈಗ ನಾನು ಪಾಪ ಯಾವ್ದಕ್ಕೆ ಹೋಗೋದು ಅಂತ ಏನೋ ಬಸ್ನೋ ಟೆಂಪನೋ ಏನೋ ಮಾಡಿದ್ದಾರೆ. ಬಟ್ ನಮ್ಮ ಬೀದಿಲಿ ಲೇಡೀಸ್ ಯಾರೂ ಬರ್ತಾ ಇಲ್ಲ. ಲೇಡೀಸ್ ಜೊತೆ ಹೋಗೋಣ, ಆ ಕಡೆಯಿಂದ ಅಮ್ಮ ಜೊತೆ ಜಾಯ್ನ್ ಆಗೋಣ ಅಂತ ಹೇಳಿದ್ರೆ ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ವರ್ಷಿ ನೆನ್ನೆ ನಾನು ಬರಲ್ಲ ಅಂತ ಅಂದೆ ಅಂತ ಹೇಳಿ, ನನ್ನ ಜೊತೆಗೂ ಯಾರೂ ಇಲ್ಲ, ನಾನು ಒಬ್ಳೆ, ನಾನು ಬರಲ್ಲ ಮದುವೆಗೆ ಅಂದ್ಲು ವರ್ಷಿ. ಅಮ್ಮ ವರ್ಷಿತಂಗೆ ಬರೋಕ್ಕೆ ಹೇಳು, ಈ ಕಡೆ ನೀನು ಹೋಗು, ಅಲ್ಲಿಬ್ರು ಜೊತೆಲಿರಿ, ನಾನು ಬರ್ತೀನಿ ಅಂತ ಅಂತು. ವರ್ಷಿತಂಗೆ ಕಾಲ್ ಮಾಡಿದೆ, ವರ್ಷಿತ ಕಾಲೇ ಪಿಕ್ ಮಾಡ್ತಾ ಇಲ್ಲ. ನಾನು ಒಬ್ಳೇ ಹೋಗಬೇಕು. ಆ ಕಡೆಯಿಂದ ಜನಗಳು ಸಿಗ್ತಾರೆ ನನಗೆ, ಬಟ್ ಈ ಕಡೆಯಿಂದ ಹೋಗೋಕ್ಕೆ ಹೆಂಗೆ ಹೋಗೋದು, ಏನು ಹೋಗಲೇಬೇಕು, ಏನು ಮಾಡುವ ಅಂತ ಗೊತ್ತಾಗ್ತಾ ಇಲ್ಲ. ಸಾಂಬಾರಿತ್ತು, ಬೇಯಕ್ಕೆ ಇಟ್ಟಿದ್ದೀನಿ. ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ರೆಡಿ ಆಗಬೇಕು, ಬಟ್ ರೆಡಿಯಾಗಿ ಸುಮ್ಮನೆ ಹೆಂಗೆ ಕೂತ್ಕೊಳ್ಳೋದು, ಏನಾದರೂ ಒಂದು ಡಿಸೈಡ್ ಮಾಡಿ ಅನಂತರ ಡ್ರೆಸ್ ಎಲ್ಲ ಹಾಕೊಂಡು ರೆಡಿ ಆಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 8:30 ಆಗಿದೆ. ಇನ್ನೇನು ಹೊರಡಬೇಕು. ಬಸ್ಗೆ ಹೋಗೋಣ ಅಂದ್ರೂ ನಾನು ಒಬ್ಬಳೇ ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ಹೇಳೋದು, ಹಸ್ಬೆಂಡ್ ಇಲ್ಲ ಅಂದರೆ ಒಬ್ಬೊಬ್ಬರೇ ಓಡಾಡೋಕ್ಕೂ ಕಷ್ಟ. ಆಮೇಲೆ ಬೇರೆಯವ್ರ ಜೊತೆ ಬೈಕ್ಗಳಲ್ಲಿ ಹೋದ್ರೂ ಅದಕ್ಕೂ ಏನಾದರೂ ಅಂದ್ಬಿಡ್ತಾರೇನೋ, ಕೆಟ್ಟದಾಗಿ ತಪ್ಪಾಗಿ ತಿಳ್ಕೊತಾರೇನೋ ಅಂತ ಅದೂ ಕಷ್ಟ. ಅದೇ ಇವತ್ತು ನಮ್ಮ ಸಂತು ಇದ್ದಿದ್ರೆ ಆರಾಮಾಗಿ ಬೈಕಲ್ಲಿ ಹೋಗಿವೆ, ಬೈಕಲ್ಲಿ ಬರೀವೆ. ಇದನ್ನೆಲ್ಲ ನಾನು ನೆನಪಿಸ್ಕೊತೀನಿ, ಇದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ ಅಲ್ವಾ, ನಂಗೆ ಈ ಥರ ಕಷ್ಟ ಬರ್ತಿರ್ಲಿಲ್ವಾ ಅಂತ. ಆ್ಯಂಡ್ ತುಂಬ ಜನ ಹಂಗೆ ಅನ್ಕೋತಾರೆ, ನನ್ನ ಥರ ಅನುಭವಿಸ್ತಾ ಇರೋರೆಲ್ಲ. ಹೋಗಲೇಬೇಕು ಅಂದರೆ ಕೆಲವು ಮದುವೆಗಳು ನಾನು ಹೋಗಿಲ್ಲ, ಬಟ್ ಈ ಮದುವೆನೂ ತುಂಬ ಇಂಪಾರ್ಟೆಂಟು, ಹೋಗಲೇಬೇಕು. ಹಾಗಾಗಿ ಅಷ್ಟೊಂದು ಪರದಾಡ್ತಾ ಇದ್ದೀನಿ. ನೋಡೋಣ, ನನ್ನ ಫ್ರೆಂಡ್ ಒಬ್ಬರು ಕಾಲ್ ಮಾಡಿ ಹೇಳಿದ್ದೀನಿ, ಏನಾದರೂ ಬಿಟ್ಕೊಡೋಕ್ಕಾಗುತ್ತಾ ಅಂತ ಹೇಳಿ. ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಇದು ಆಲ್ರೆಡಿ ಹಾಕಿ ನಾನು ಮದುವೆ ಆದ ಹೊಸದ್ರಲ್ಲೇನೋ ಹಾಕಿದೆ. ಅಂದರೆ ಈ ಡ್ರೆಸ್ ತೊಗೊಂಡಿದ್ದು ನನ್ನ ಡಿಗ್ರಿ ಓದೋ ಟೈಮಲ್ಲಿ ತೊಗೊಂಡಿದ್ದೆ, 2000ನೋ ಏನೋ ಕೊಟ್ಟು. ನಾನು ಮದುವೆ ಆದ ಹೊಸ್ದ್ರಲ್ಲೂ ಒಂದು ಸಲ ಹಾಕಿರ್ಬೋದು, ನಾನು ಹಾಕೇ ಇಲ್ಲ ಇದನ್ನು. ನೋಡಿ ಏನು ಸಖತ್ತಾಗಿದೆ work, and back design heavy work ಇದೆ, ಸಖತ್ತಾಗೈತೆ.
ಓಕೆ, ವರ್ಕ್ ಎಲ್ಲ ಸೂಪರ್ ಆಗದೆ. ಬಟ್ ಏನಂತ ಹೇಳಿದ್ರೆ ಇಲ್ಲಿ ಸೊಂಟದ ಹತ್ರ ದೊಡ್ಡದು ಇದು ಸೈಜು, ಎಮರ್ಜೆನ್ಸಿಗೆ ಹಿಡ್ಸೋಕ್ಕೂ ಆಗಲ್ಲ. ಸೊ ಈ ಥರ ಫಿಟ್ ಇದ್ದರೆ ನೋಡಿ ಈ ಥರ ಕಾಣುತ್ತೆ. ಫೈನಲ್ ಲುಕ್ಕು ರೆಡಿ ಆದರೆ ಸೂಪರಾಗಿ ಕಾಣಿಸುತ್ತೆ. ಬಟ್ ದುಪ್ಪಟ್ಟನೂ ಕೂಡ ತುಂಬ ಚಿಕ್ಕದು, ಈಗ ಹಿಡ್ಸೋಷ್ಟು ಟೈಮ್ ಇಲ್ಲ. ಏನು ಮಾಡೋದ, ಬೇರೆ ಡ್ರೆಸ್ ಹಾಕೊತೀನಿ. Change the dress, <laughs> change the dress ಅಂದ್ಬಿಟ್ಟು ಮ್ಯಾಜಿಕ್ ಮಾಡಿಬಿಡವ ಇವಾಗ. ಆ ಡ್ರೆಸ್ ಚೇಂಜ್ ಮಾಡಿದೆ ಬೇಡ ಅಂತ ಹೇಳಿ. ಸೊ ಇದನ್ನು ಹಾಕ್ಕೊಂಡಿದ್ದೀನಿ. ಇದು ಹೇಗೆ ಕಾಣ್ತಾ ಇದೆ ನೀವು ಕಮೆಂಟ್ ಮಾಡಬೇಕು. ಆ ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇತ್ತಾ ಅಥವಾ ಈ ಡ್ರೆಸ್ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ಯಾವುದು ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗೇನೋ ಇದು ಓಕೆ ಅಂತ ಅನ್ನಿಸ್ತು. ಸೊ ಸಿಂಪಲಾಗಿ ಚೆನ್ನಾಗಿದೆ. ಓಕೆ, ಈ ಥರ ಇದೆ. ರೆಡಿ ಆಗಿಬಿಡೋಣ ಇವಾಗ. ಕೃತುನು ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡಬೇಕು. ಫೈನಲಿ ಈ ಥರ ರೆಡಿ ಆಗಿದ್ದೀನಿ. ಕಾಣಿಸಲ್ಲ ಅನ್ಕೋತೀನಿ ಬ್ಯಾಕ್ ಕ್ಯಾಮ್ರಾದಿಂದ ನೀಟಾಗಿ. ಸೊ ನೋಡಿ, ಬಳೆ ಹಾಕೊಳ್ಳೋ ಬೇಡೋ ಅಂತ ಹೇಳಿ ಯೋಚನೆ ಮಾಡಿ ಹಾಕ್ಕೊಂಡಿದ್ದೀನಿ. ಗಾಜಿನ ಬಳೆ ಅಲ್ಲ ಇದು, ಒಂಥರ ಏನಂತ ಹೇಳ್ಬೋದು, ಇದು ಗಾಜಿನ ಬಳೆ ಅಲ್ಲ, ಬಟ್ ಒಂಥರ ಏನಪ್ಪ ಗಟ್ಟಿಯಾಗಿದೆ, ಇದರ ನೇಮ್ ಗೊತ್ತಿಲ್ಲ. ಸೊ ಈ ಥರ ಮುತ್ತನಿತ್ತು, ಯಾಕಂದರೆ ಸರ ಆ್ಯಂಡ್ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ. ಆ್ಯಂಡ್ ಗೋಲ್ಡ್ ಇಶ್ಯೂ ಕೂಡ ಇದೆ ನೋಡಿ, ಏನು ಸಖತ್ತಾಗಿದೆ. ಸೊ ಈ ಥರ ಆಲ್ಮೋಸ್ಟ್ ನಮ್ಮ ಅಣ್ಣನ ಮದುವೆಲಿ ಹಾಕ್ಕೊಂಡಿದ್ದೆ ಸೀರೆ ಮ್ಯಾಚಿಂಗಿಗೆ ಅಂತ ಹೇಳಿ ಒಂದು 8 ತಿಂಗಳ ಹಿಂದೆ. ಇವಾಗ ಹಾಕ್ಕೊತಾ ಇದ್ದೀನಿ. ನಾನು ಹೇಳಿದ್ದೆ ಅಲ್ವಾ, ನನಗೆ ಇಷ್ಟ ಆಯಿತು, ನನಗೆ ಹಾಕೋಬೇಕು ಅಂತ ಅನ್ನಿಸ್ದಾಗ ಹಾಕ್ಕೊತೀನಿ ಅಂತ. ಸೊ ಈ ಥರ ರೆಡಿಯಾಗಿದ್ದೀನಿ. ಇವೇಲಿ ಈ ಥರ ಹಾಕ್ಕೊತೀನಿ. ಇವಾಗ ಮನೇಲೇ ಇದ್ದೀನಲ್ವ. ಆ ಸಲ ಲಾಸ್ಟ್ ಟೈಮ್ ಮದುವೆಗೆ ಹೋಗಿದ್ನಲ್ವಾ, ಆವಾಗ ವೇಲ್ನ ಅಯ್ಯೋ ನಾನೇ ಕಸ ಗುಡಿಸ್ಬಿಟ್ಟಿದ್ದೀನಿ ನೋಡಿ. ಈ ಥರ ಫೈನಲ್ ಈ ಥರ ರೆಡಿ ಆಗಿದ್ದೀನಿ, ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಓಕೆ, ಕಾಣಿಸ್ತಾ ಇದ್ದೀನಿ. ಬ್ಯಾಕ್ ಕ್ಯಾಮ್ರಾದಿಂದ ನೀಟಾಗಿ ಕಾಣಿಸಿಲ್ಲ, ಅದಕ್ಕೆ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಓಕೆ, ಆ ಡ್ರೆಸ್ ಏನೋ ಅಷ್ಟು ಇಷ್ಟ ಆಗಿಲ್ಲ, ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಕೃತುನು ರೆಡಿ ಮಾಡಿದ್ದೀನಿ. ಹೊರಡಬೇಕು ಇವಾಗ, ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಹೊರಡೋಣ.
ಹೊರಟಿದ್ದೀನಿ, ಬಸ್ ಸ್ಟಾಪಿಗೆ ಬಂದೆ. ಬೈಕಿಗೆ ಹೋಗೋಣ ಅಂತ ಹೇಳಿ ಹೊರಟಿದೆ, ಬಟ್ ಪ್ಲ್ಯಾನು ಚೇಂಜ್ ಆಯಿತು. ಅಲ್ಲಿಂದ ಬಂದು ನಮ್ಮ ಫ್ರೆಂಡ್ಗಳು ಕೂಡ ಇಬ್ಬರು ಸಿಕ್ಕಿದ್ರು. ಹಾಗೆ ಅವರು ನಮ್ಮ ಬೀದಿಯವರೇ ನೆಂಟರಂತೆ. ಅವ್ರ ಮನೆಗೆ ಅವ್ರು ಹೋದರು, ಅವ್ರು ಹೋದರು ಅಂದ್ಬಿಟ್ಟು ನನ್ನೂ ಕರೆದ್ರು. ನಾನು ನಂಗೆ ಲೇಟ್ ಆಗ್ತಿದೆ, ನಾನು ಹೋಗಬೇಕು ಕಣ್ರಪ್ಪ ಅಂದರು. ಅಯ್ಯೋ ಕೂತ್ಕೊ, ನಾವು ಬರೋದೇ ಅಪರೂಪ ಅಂತ ಹೇಳಿ ನಮ್ಮನ್ನೂ ಕೂರಿಸ್ಕೊಂಡ್ರು. ಟೀ ಕುಡ್ಕೊಂಡು ಹೊರಟು ಚೌಟ್ರಿಗೆ ಬಂದು ಅಲ್ಲಿ ಬಂದು ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ನಾನು ಬೇಗನೆ ಬಂದಿದ್ದೆ. ನನ್ನ ಫ್ರೆಂಡ್ಗೋಸ್ಕರ ಪ್ರೀತು ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಕೃತುಗೆ ತಿಂಡಿ ತಿನ್ನಿಸಿರ್ಲಿಲ್ಲ, ನಾನು ಟ್ಯಾಬ್ಲೆಟ್ ತೊಗೋಬೇಕಿತ್ತಲ್ಲ ಅಂತ ಹೇಳಿ ತಿಂಡಿಗೆ ಬಂದು ಗೀ ರೈಸು ಮತ್ತು ಕೇಸರಿ ಭಾತು ಕಾಯಿ ಚಟ್ನಿ ಮಾಡಿದರು, ಚೆನ್ನಾಗಿತ್ತು. ತಿಂದು ಕೃತನೂ ಕೂಡ ಸ್ವಲ್ಪ ತಿಂದಳು, ಪರವಾಗಿಲ್ಲ. ನಾನು ತಿನ್ನಿಸ್ತೀನಿ ಅಂತ ಹೇಳಿದ್ರೆ ಬೇಡ ನಾನೇ ತಿಂತೀನಿ ಅಂತ ಹೇಳಿ ಅವಳೇನೆ ತಿಂತಾಯಿದ್ಲು. ಕೇಸರಿ ಭಾತು ಅಮ್ಮ ಎಲ್ಲನೂ ನನಗೆ ಹಾಕಮ್ಮ ಅಂದ್ಲು. ಕೇಸರಿ ಭಾತು ಒಂದು ತಿಂದ್ಲು ಚೆನ್ನಾಗಿ. ನನಗೆ ಹಾಕಿದ್ದನ್ನು ಕೂಡ ಪಾಪುಗೆ ಕೊಟ್ಟೆ. ಪಲಾವ್ ಸ್ವಲ್ಪ ತಿನ್ನಕ್ಕೆ ಒದ್ದಾಡ್ತಾ ಇದ್ದಾಳೆ ನೋಡ್ಬೋದು, ನೀರೆಲ್ಲ ಕುಡ್ಕೊಂಡು. ತಿನ್ನಿಸ್ತೀನಿ ಬಾ ಮಗಳು ಅಂದರೂ ಕೂಡ ತಿನ್ನಿಸ್ಕೋತಾ ಇರಲಿಲ್ಲ, ಆಡ್ತಾಯಿದ್ಲು. ಅಲ್ಲಿಂದ ತಿಂಡಿ ತಿನ್ಕೊಂಡು ಬಂದು ಚೌಟ್ರಿ ಹತ್ರಕ್ಕೆ. ಅಲ್ಲಿ ಶಾಸ್ತ್ರಗಳೆಲ್ಲ ನಡೀತಾ ಇತ್ತು, ಜನಗಳು ತುಂಬ ಇದ್ದರು. ಯಾಕಂದರೆ ಇದೇ ಮೊದಲನೇ ಮದುವೆ ಆಗಿರೋದ್ರಿಂದ ಇಡೀ ಊರು ಜನನೇ ಬಂದಿದ್ದಾರೆ. ಅದು ನಮ್ಮ ಪಕ್ಕದೂರು ಸಾಲಿಗ್ರಾಮದಲ್ಲೇ ಆಗಿದ್ರಂತೂ ಇನ್ನೂ ಹೆವಿ ಜನ. ಪಕ್ಕದೂರು ಆಗಿರೋದ್ರಿಂದ ಸ್ವಲ್ಪ ದೂರ ಇದ್ದರೂ ಕೂಡ ಜನಗಳು ಬಂದಿದ್ದರು. ನಾನು ತುಂಬ ಲಾಸ್ಟಲ್ಲಿ ಕೂತಿದ್ದೆ, ಹತ್ರಕ್ಕಂತೂ ಹೋಗಲೇ ಇಲ್ಲ. ಅದಕ್ಕೆ ಅಲ್ಲಿ ಸ್ಟೇಜ್ ಮೇಲೆ ಕಾಣಲ್ಲ ಮಂಟಪದ ಹತ್ರ ಅಂತ ಹೇಳಿ ಅದನ್ನೇ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ.
ಇದು TV.
ನಾನು ಎಷ್ಟು ಬುದ್ಧಿವಂತೆ, ತುಂಬ ದೂರದಿಂದ ಕಾಣಲ್ಲ, ಜನಗಳೆಲ್ಲ ಮರೆ. ಅದಕ್ಕೆ ಇಲ್ಲಿ LEDಲಿ ಬರ್ತಿತ್ತಲ್ವ, ಅದನ್ನೇ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಹುಡುಗಂಗೂ ಹುಡುಗಿಗೂ ತುಂಬ ಮ್ಯಾಚ್ ಆಗುತ್ತೆ, ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ಇಬ್ಬರು ಕೂಡ ಕೆಲಸದಲ್ಲೇ ಇದ್ದಾರೆ. ಅಣ್ಣ ಪೊಲೀಸು, ಇವರು ಕೂಡ M.Com and B.Ed ಏನೋ ಮಾಡಿದ್ದಾರೆ. ಸೊ ಟೀಚರ್ ಅಂತೆ, ನಂಗೆ ಅಷ್ಟೇನು ಪರಿಚಯ ಇಲ್ಲ. ಬಟ್ ನನ್ನ ಫ್ರೆಂಡ್ ವರ್ಷಿತಾಗೆ ಅವರು ಹುಡುಗಿ ಮದುವೆ ಹುಡುಗಿ ಪರಿಚಯ, ಹಾಗಾಗಿ ನನಗೆ ಡೀಟೇಲ್ಸ್ ಗೊತ್ತಿಲ್ಲ, ಅಂದರೆ ನಂಗೆ ಗೊತ್ತಿಲ್ಲ. ನೋಡಿ ಅಲ್ಲಿ ತಾಳಿ ಎಲ್ಲ ತೋರಿಸ್ತಾಯಿದ್ರು. ನಾನಂತೂ ಆ ಕಡೆ ಮಂಟಪದ ಕಡೆ ನೋಡೇ ಇಲ್ಲ, ನಂಗೆ ಕಾಣಿಸಲ್ಲ ಅಂತ ಗೊತ್ತು, ನಾನು ಕುಳ್ಳಕ್ಕಿದ್ದೀನಿ ಅಂತ, ಜನಗಳು ಜಾಸ್ತಿ. ಹಾಗಾಗಿ ನಾನು ಇಲ್ಲಿ LEDಲೇ ನೋಡಿಕೊಂಡು ಹಾಗೆ LEDಲೇ ವೀಡಿಯೋ ಮಾಡ್ತಾಯಿದ್ದೆ. ನನಗೂ ತುಂಬ ಖುಷಿ ಆಯಿತು. ನೀವು ಯಾರೂ ನಂಬಲ್ಲ, ನನಗೆ ಸ್ವಲ್ಪ ಪ್ರಭಾಂಟಿ ನೆನಪಾಗಿದ್ದಂತೂ ಸತ್ಯ. ಯಾಕಂದರೆ ಅವರು ಇಲ್ಲ, ಅವರಮ್ಮ ಪುನಿಯಣ್ಣ ಅವರಮ್ಮ ಅವರಿಲ್ಲ. ನಮ್ಮಮ್ಮನೂ ಪ್ರಭಾಂಟಿನೂ ತುಂಬ ಅಂದರೆ ತುಂಬ ಕ್ಲೋಸು. ನಾನು ಚಾಂದು ಯಾವಾಗ ಬೆಂಗಳೂರಿಂದ ಅಥವಾ ನಾನು ನನ್ನ ಹಸ್ಬೆಂಡ್ ಮನೆಯಿಂದ ಬಂದಾಗ ಅಷ್ಟು ಹುಷಾರಿಲ್ಲ ಅಂದ್ರೂ ನಿಧಾನಕ್ಕೆ ನಡ್ಕೊಬರೋದು, ಮಗ ಚೆನ್ನಾಗಿದ್ದೀರಾ ಹಾಗೆ ಹೀಗೆ ಅಂತ ನಮ್ಮ ಹತ್ರ ಎಲ್ಲನೂ ಹೇಳ್ಕೊಳ್ಳೋದು. ಸೊ ಗೌರಿ ಹಬ್ಬ ಬಂತು ಅಂದ್ರೂ ಬಳೆ ತೊಡಿಸ್ಕೊಳ್ಳೋಕ್ಕೆಲ್ಲ ದುಡ್ಡು ಕೊಡೋದು. ತುಂಬ ಚೆನ್ನಾಗಿದ್ದೋ ನಾವು, ಅಮ್ಮ ಪ್ರಭಾಂಟಿ ಎಲ್ಲ. ಆಂಟಿ ಇಲ್ಲ ಇವತ್ತು, ಅದೊಂದು ಸ್ವಲ್ಪ ನೆನಪಾಯಿತು. ಅಮ್ಮ ಅಪ್ಪನೂ ಬರ್ತಾಯಿದ್ದೀವಿ ಅಂತ ಹೇಳಿದ್ರು, ಕಾರ್ಯ ಇತ್ತು ಅಂತ ಹೇಳಿದ್ನಲ್ವ, ಬೆಳಗ್ಗೆನೇ ಹೋಗಿದ್ರು ಅವ್ರು, ಅದನ್ನೇ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ನೋಡಿ ಬಂದರು. ನಾವು ಊಟಕ್ಕೆ ಕೂತಿದ್ದು, ಅಪ್ಪಾಜಿ ಅಮ್ಮ ಅಲ್ಲಿ ಕೈ ನೀರು ಬಿಟ್ಬಿಟ್ಟು ಮದುವೆ ಹುಡುಗ ಹುಡುಗಿ ಮಾತಾಡಿಸ್ಕೊಂಡು ಊಟಕ್ಕೆ ಬಂದರು. ಇಲ್ಲೇ ನೋಡಿ ಅಮ್ಮನ್ನ ಸರಿ ಇಲ್ಲಿ ಸೀಟ್ ಇಲ್ಲ ಅಂತ ಹೇಳಿ ಮುಂದೆ ಹೊರಡ್ತಾಯಿದ್ರು. ಆಮೇಲಿಂದ ಸ್ವಲ್ಪ ಜಾಗ ಇತ್ತು ಅಂತ ಹೇಳಿ ಒಂದು ಚೇರ್ ಹಾಕಿಸ್ಕೊಂಡು ಅಮ್ಮನ್ನ ನನ್ನ ಜೊತೆಲೇ ಕೂರಿಸ್ಕೊಂಡೆ. ಅಪ್ಪಾಜಿ ಮಾತ್ರ ಪಕ್ಕದ ಟೇಬಲ್ಗೆ ಹೋಯ್ತು. ನಾನ್ ವೆಜ್ಜು ನೀವು ಕೇಳ್ಬೋದು, ಮದುವೆ ದಿನ ನಾನ್ ವೆಜ್ ಮಾಡ್ತಾರಾ ಸುಷ್ಮಾ ಅಂತ. ಕೆಲವೊಬ್ಬರು ಮಾಡ್ತಾರೆ, ಅಂದರೆ ನಿಮಗೆ ಗೊತ್ತಿರುತ್ತೆ ಕೆಲವೊಂದು ರೀಸನ್ಗಳಿಗೋಸ್ಕರ ಎಕ್ಸ್ಟ್ರಾ ಇನ್ನೊಂದು ದಿನ ಕರ್ನೆರೆ ಮಾಡೋಕ್ಕಾಗಲ್ಲ ಅಂಥೇಳಿ ಮದುವೆ ಊಟನೂ ಮಾಡಿಸಿರ್ತಾರೆ. ವೆಜ್ಜು, ನಾನ್ ವೆಜ್ ತಿನ್ನಲ್ಲ ಅನ್ನೋರಿಗೆ, ನಾನ್ ವೆಜ್ ತಿನ್ನೋರಿಗೆ ನಾರ್ಮಲ್ಲು ಬೀಗ್ರೂಟ, ನಮ್ಮ ಕಡೆ ಕರ್ನೆರೆ ಅಂತ ಕರಿತೀವಿ, ಬೀಗ್ರೂಟ ಕರ್ನೆರೆ ಎರಡೂ ಒಂದೇ. ಹಾಗಾಗಿ ನಾವು ನಾನ್ ವೆಜ್ ಪ್ರಿಯರಾಗಿರೋದ್ರಿಂದ ನಾನ್ ವೆಜ್ ತಿಂತಾಯಿದ್ದೀನಿ.
ನಾನು ಮಟನ್ ಅಂತೂ ತಿನ್ನಲೇ ಇಲ್ಲ, ಹಾಕಿಸ್ಕೊಂಡೆ. ಹಾಕಿಸ್ಕೊಂಡ್ರು ನಿಮಗೆ ಗೊತ್ತಲ್ವ, ನಮ್ಮ ಮಮ್ಮಿ ಕೊಟ್ಬಿಟ್ಟೆ. ನಾನು ಮುದ್ದೆ ಕೊಟ್ಟರು ಸಾರೇ ಕೊಡಲಿಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ನನಗಂತೂ ಚಿಕನ್ ಅಂದರೆ ತುಂಬ ಇಷ್ಟ. ಅದ್ರಲ್ಲಿ ಪೆಪ್ಪರ್ ಚಿಕನು ಮತ್ತು ಚಾಪ್ಸ್ ಮಾಡಿದರು. ನಾನು ಅವೆರಡನ್ನೇ ಜಾಸ್ತಿ ತಿಂದಿದ್ದು. ಅವೆರಡು ಮಾಮೂಲಿ ಸೌತೆಕಾಯಿ ಈರುಳ್ಳಿ ತಿನ್ಕೊಬಿಟ್ಟೆ. ಮಟನ್ ಅಂತೂ ತಿನ್ನಲಿಲ್ಲ. ಅದು ಚಿಕನ್ದು ಮಾಡಿದರು ಕುರ್ಮಾ ಥರ, ಅದು ಸಖತ್ತಾಗಿತ್ತು, ಅದನ್ನು ಕೂಡ ತಿನ್ಕೊಂಡೆ. ಹಾಗೆ ಕೃತು ಏನೂ ತಿಂದಿಲ್ಲ. ಏನು ತಿಂದ್ಲು ಅಂದರೆ ಬರೀ ಬಿಳಿ ಅನ್ನ ಹಾಕ್ಸಿದ್ದು, ಬಿಳಿ ಅನ್ನ ತಿಂದ್ಲು, ಸೌತೆಕಾಯಿ ತಿಂದ್ಲು ಅಷ್ಟೇ. ಇನ್ನು ಚಿಕನು ಏನೂ ಮುಟ್ಟಿಲ್ಲ ಅವಳು. ನೋಡಿ ಅಲ್ಲಿ ಮೊಟ್ಟೆದು ಸ್ವಲ್ಪ ಫ್ರೈ ಮಾಡಿದ್ರಲ್ಲ, ಅದನ್ನು ಸ್ವಲ್ಪ ತಿಂತಾ ಇದ್ದಾಳೆ. ಊಟ ಎಲ್ಲ ಚೆನ್ನಾಗಿತ್ತು. ಮತ್ತು ತಾಂಬೂಲ ಕೊಟ್ಟರು, ಎಲೆ ಅಡಿಕೆ ಕೊಟ್ಟರು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮತ್ತು ನಾವು ಇನ್ನೊಂದು ನೆಕ್ಸ್ಟ್ ಕಾರ್ಯಕ್ಕೆ ಹೊರಡಬೇಕಾಗಿತ್ತಲ್ವ, ಹಾಗಾಗಿ ನಾವು ಉಳ್ಕೊಳ್ಳಿಲ್ಲ. ಸರಿ ಅಂತ ಹೇಳಿ ರಿಸೆಪ್ಷನ್ಗೂ ಉಳ್ಕೊಳ್ಳಿಲ್ಲ ನಾವು. ಮತ್ತೆ ಮಳೆ ಬಂದ್ಬಿಡ್ತು ಹೊರಡೋಣ ಅನ್ನೋ ಟೈಮಲ್ಲಿ. ಆವಾಗ ಸೈಡಲ್ಲೇ ನಿಂತಿದ್ದೀವಿ ಮಳೆ ಕಡಿಮೆ ಆಗಲಿ ಅಂತ ಹೇಳಿ. ಸರಿ ಅಂತ ನಾವು ಬೈಕಲ್ಲಿ ಹೊರಡೋ ಟೈಮಲ್ಲಿ ಅರುಂಧತಿ ನಕ್ಷತ್ರನ ತೋರಿಸ್ತಾ ಇದ್ರು. ನಾನು ಬೈಕ್ ಹತ್ತಬೇಕು ಅಂತ ಹೇಳಿ ಹೊರಗಡೆ ಬಂದು ನಿಂತಿದ್ದೆ. ಆವಾಗ ಅರುಂಧತಿ ನಕ್ಷತ್ರ ತೋರಿಸ್ತಿದ್ರು.
ಮದುವೆಯಿಂದ ಬಂದೆ, ಸಾಲಿಗ್ರಾಮ ನಮ್ಮೂರ್ಗೆ ಹೋಗೋ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೊಂದು ಬೈಕಲ್ಲಿ ಬಂದೆ, ಅಪ್ಪಾಜಿ ಅಮ್ಮ ಅಪ್ಪಾಜಿ ಬೈಕಲ್ಲಿ ಬರ್ತಿದ್ದಾರೆ. ನನ್ನ ನಮ್ಮೂರ ಅಣ್ಣ ಬೈಕಿಗೆ ಹತ್ಸಿದ್ರು. ಅಪ್ಪಾಜಿ 3 ಜನ ಓಡ್ಸೋಕ್ಕಾಗಲ್ಲ ಅಂತ ಹೇಳಿ. ಇಲ್ಲಿಗೆ ಏನಕ್ಕೆ ಬಂದೆ ಅಂತ ಹೇಳಿದ್ರೆ, ಇಲ್ಲೇ ಆಟೋಗಳು ಬರುತ್ತೆ, ಮತ್ತು ನಮ್ಮೂರವ್ರು ಯಾರಾದರೂ ಗೊತ್ತಿರೋರು ಬೈಕಲ್ಲಿ ಬಂದರೆ ಅಡ್ಡೆ ಹಾಕಿದ್ರೆ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಬಂದೆ. ಮಾತಾಡ್ತಾ ಇದ್ದಂಗೆ ಆಟೋ ಸಿಕ್ತು. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಬಂದು ಇವಾಗ ಮನೆಗೆ ಅಪ್ಪಾಜಿ ಅಮ್ಮನೂ ಬಂದರು. ಬೇರೆ ಬೇರೆ ಬಂದ್ರು ನಾವು ಒಟ್ಟಿಗೆ ಬಂದಿದ್ವಿ.
ನೀನು ಇಲ್ಲೇ ಇರೋದಾ?
ಇಲ್ಲ ಹೋಗಬೇಕು ಬಾರಮಿಗೆ 5-5 ನಿಮಿಷ ಹೆಚ್ಚು ಕಡಿಮೆ. ಇವಾಗ ಇಷ್ಟು ಏನೋ ಹೆವಿ ಡ್ರೆಸ್ ಬೇಡ ಅಂತ ಹೇಳಿ ಸಿಂಪಲ್ ಆಗಿರೋದೊಂದು ಟಾಪ್ ಹಾಕೊಂಡು ಹೋಗೋಣ ಅಂತ. ಫ್ರೆಶ್ ಅಪ್ ಆಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಬೇಕು. ಹೋಗಬೇಕು ಅಲ್ಲಿ ಮಾಮಿ ಪೂಜೆ ಮಾಡಬೇಕು, ಮಾಮಿ ಪೂಜೆ.
ಅಮ್ಮ, ನನಗೆ
ಗೈಸ್, ಯಾಕೋ ವ್ಲಾಗ್ ಕಂಟಿನ್ಯೂ ಮಾಡೋಕೆ ಆಗ್ತಾ ಇಲ್ಲ, because ಏನೋ ಒಂದು ಕೆಟ್ಟ ಸುದ್ದಿ ಕೇಳಿದೆ, ಹಾಗಾಗಿ ಮನ್ಸಿಗೆ ಬೇಜಾರಾಗಿದೆ. ನೋಡೋಣ, ಸಾಧ್ಯವಾದರೆ ಕಂಟಿನ್ಯೂ ಮಾಡ್ತೀನಿ. ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಇಲ್ಲೇ ಹತ್ತಿರ ಹೋಗೋಣ ಅಂತ ಹೇಳಿ ಅಲ್ಲೂ ಮುಗಿಸ್ಕೊಂಡು ಬರಬೇಕು. 2 ಸಲ ಹೋಗಬೇಕಾಗುತ್ತೆ. ಈಗ ಪಾಪು ಅಮ್ಮ ಅವರು ಹೋದರು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಹೇಳೋದು, ನಾನು ಮದುವೆಯಲ್ಲಿ ಕೈ ನೀರು ಬಿಡೋಕ್ಕೂ ಹೋಗಲಿಲ್ಲ, because ನಾನು ಸ್ವಲ್ಪ ಬೇಗ ಹೋಗಿದ್ದೆ. ಅಮ್ಮ ಅವರು ಇನ್ನೊಂದು ಫಂಕ್ಷನ್ಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಅನಂತರ ಅವ್ರ ಬೈಕಲ್ಲಿ ಬಂದಿದ್ದು. ನಾನು ನನ್ನ ಹೇಳಿದ್ನಲ್ವ, ನಾನು ಬೇಗ ಹೋಗಿದ್ದೆ. ಬೇಗ ಹೋದ್ರೂ ಕೂಡ ನಾನು ಕೈ ನೀರು ಬಿಡೋಕ್ಕೆ ಹೋಗಿಲ್ಲ. ಊಟಕ್ಕೆ ಕೂತಿದ್ವಲ್ಲ, ಅಲ್ಲೇ ಅಪ್ಪಾಜಿ ಅಮ್ಮನೂ ನಂಗೆ ಜೊತೆಗೆ ಸಿಕ್ಕಿದ್ರು ಊಟದ ಟೈಮಲ್ಲಿ. ಊಟ ಮಾಡಿಕೊಂಡು ಹಾಗೆ ಮಳೆ ಹನಿತಿತ್ತು, ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕಲ್ವ, ಹಾಗಾಗಿ ನಾವು ಜಾಸ್ತಿ ಹೊತ್ತು ಇರಲಿಲ್ಲ. ಆ್ಯಂಡ್ ಲಾಸ್ಟಲ್ಲಿ ನಾನು ಬೈಕ್ ಹತ್ತು ಬರಬೇಕಾದ್ರೆ ಏನೋ ಅರುಂಧತಿ ನಕ್ಷತ್ರ ತೋರಿಸ್ತಾ ಇದ್ರು. ಆವಾಗ ಅಣ್ಣಂಗೆ ಬಾಯ್ ಮಾಡಿದೆ, ಅಣ್ಣ ಬಾಯ್ ಮಾಡಿದ್ರು, ಅಂದರೆ ಮದುವೆ ಹುಡುಗ. ಸೊ ನಾನು ಅವ್ರಿಗೆ ಬಂದಿದ್ದೀನಿ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ, ಯಾಕಂದರೆ ನನ್ನ ಮುಖನೇ ತೋರಿಸಿಲ್ಲ, ಫುಲ್ಲು ಲಾಸ್ಟಲ್ಲಿ ಕೂತಿದ್ದೆ. ಲಾಸ್ಟಲ್ಲಿ ನಾನು ಬೈಕ್ ಹತ್ಬೇಕಾದ್ರೆ ಅವರು ಅರುಂಧತಿ ನಕ್ಷತ್ರ ತೋರ್ಸಕ್ಕೆ ಬಂದರು, ಬಾಯ್ ಅಂದೆ, ಅವಾಗ ಗೊತ್ತಾಯಿತು. ಸೊ ಹೇಗೋ ಗೊತ್ತಾಗಿರುತ್ತೆ ನಾನು ಬಂದಿದ್ದೀನಿ ಅಂತ. ಯಾಕಂದರೆ ನಾನು ಎಲ್ಲೂ ಹೋಗಲಿಲ್ಲ, ಸ್ಟೇಜ್ ಹತ್ರಕ್ಕೆ ಹೋಗಲಿಲ್ಲ, ಎಲ್ಲೂ ಹೋಗಲಿಲ್ಲ.
ಬೇಡ ಅಂತ ಹೇಳಿ. ನಿಮ್ಗೆ ಗೊತ್ತು, ನಾನು ಎಲ್ಲೂ ಹೋಗ್ತಾನೇ ಇಲ್ಲ. ಅದರಲ್ಲೂ ಈಗ ಬೇಕಾದಂತಹ ಏನು ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ಗಳು ಅನ್ನೋರ ಫಂಕ್ಷನ್ಸ್ ಮಾತ್ರ ನಾನು ಹೋಗ್ತಾ ಇರೋದು. ಅದರಲ್ಲೂ ಬೇಡ ಅಂತ ನಾನು ಒಬ್ಬಳೇ ಹೋಗಬೇಕಾಗಿತ್ತು. ಹಾಗಾಗಿ ನಂಗೆ ನಿಜವಾಗ್ಲೂ ವ್ಲಾಗು ಮನಸ್ಸಲ್ಲಿ ತುಂಬ ಬೇಜಾರಿದೆ. ಏನು ನಾನು ತೀರಾ ಅದ್ರ ಬಗ್ಗೆ ಹೇಳೋಕ್ಕೋಗಲ್ಲ. ಬಟ್ ಅವ್ರು ನನ್ನ ಫ್ರೆಂಡು. ಈಗ ನಾನು ಹೋಗಿದ್ನಲ್ವ, ಅದೇ ಮದುವೆಗೆ ಬರಬೇಕಾದ್ರೆ ಅವರ ಏನು ಫ್ಯಾಮಿಲಿ ಬಿದ್ದು ಸ್ವಲ್ಪ ಏಟಾಗ್ಬಿಟ್ಟೈತೆ, ಆಕ್ಸಿಡೆಂಟ್ ಆಗ್ಬಿಟ್ಟೈತೆ. ನಂಗೆ ಈಗ ಮನೆಗೆ ಆಟೋ ಹತ್ತಿದ್ನಲ್ವ, ಆಟೋ ಹತ್ತದೆ ಅಂತ ಹೇಳಿದ್ನಲ್ವ, ಆಗ ನನಗೆ ಇನ್ನೊಬ್ಳು ಫ್ರೆಂಡ್ ಕಾಲ್ ಮಾಡಿದ್ಲು. ಸೊ ಈ ಥರ ಆಗ್ಬಿಟ್ಟೈತೆ ಅಂತ. ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡ್ತಿದ್ದೆ, ಅವಳು ಏನು ಪಿಕ್ ಮಾಡ್ತಾ ಇಲ್ಲ, ಏನು ಪಿಕ್ ಮಾಡ್ತಾ ಇಲ್ಲ, ಮಾತಾಡಿಸ್ಕೊಂಡು ಹೋಗ್ಬೇಕಲ್ವ, ಎಷ್ಟು ದೂರ ಬಂದಿದ್ದೀನಲ್ವ ಅಂತ. ಬಟ್ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ, ಅವ್ರ ಮದುವೆಗೆ ಬಂದಿಲ್ಲ. ನೋಡೋಣ, ನಂಗೆ ನಿಜ ಒಂಥರ ಅಲ್ಲಿ ಏನು ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇಲ್ಲ. ಏನೂ ಆಗದೆ ಹೋಗಿ ಚೆನ್ನಾಗಿ ಹುಷಾರಾದರೆ ಸಾಕು ಅಂತ ಅನ್ಕೋತೀನಿ. ನಾನು ಅವಾಗಿಂದ ಮನ್ಸಲ್ಲಿ ಕೇಳ್ಕೊತಾ ಇದ್ದೀನಿ ರಾಯರನ್ನ, ಏನು ಅಂದರೆ ದೊಡ್ಡದಾಗಿ ಆಗದೇನೆ ಇರಲಿ, ಚಿಕ್ಕದಾಗಿ ಅದರಲ್ಲೇ ಮುಗ್ದೋಗ್ಬಿಟ್ರೆ ಸಾಕು ಅಂತ ಹೇಳಿ. ಸೊ ಇಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ಯಾಕೋ ವ್ಲಾಗ್ ಮಾಡೋ ಬೇಡವೋ ಒಂಥರ ಬೇಜಾರು ಮನಸ್ಸಿಗೆ. ಈಗ ಹೋಗಬೇಕು ಅಲ್ಲಿಗೂ ಕೂಡ, ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಆ ರಾಯರು ಅವರೆಲ್ಲ ಬೇಗ ಹುಷಾರಾಗೋ ಥರ ಮಾಡಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾ ನಾನು ಇವಾಗ ಸಿಂಗಿಂಗ್ ಸಾಂಗ್ <laughs> ಹಾಡು ಹೇಳ್ತಾ ಇದ್ದೀನಿ. ನೋಡೋಣ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೆಂಗೆ ಹಾಡಿದ್ದೀನಿ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಇವಾಗ ಇನ್ನೊಂದು ಟ್ರೈ ಮಾಡೋಣ ಅಂತ ಹೇಳಿ ಮೊಬೈಲ್ ತೊಗೊಂಡಿದ್ದೀನಿ, ನೋಡೋಣ, ಅದನ್ನು ಟ್ರೈ ಮಾಡ್ತೀನಿ.
ಫೈನಲಿ ನಮ್ಮ ಸೋದರತ್ತೆ ಮನೆ, ಅಂದರೆ ನಮ್ಮ ಅಪ್ಪಾಜಿ ಅಕ್ಕನ ಮನೆಗೆ ಬಂದು ಇಲ್ಲಿ ಪೂಜೆ ಮಾಡಬೇಕಿತ್ತು. ನೋಡಿ, ಜನಗಳೆಲ್ಲ ಸ್ವಲ್ಪ ಜನ ಊಟಕ್ಕೆ ಹೋಗಿದ್ದಾರೆ, ಸ್ವಲ್ಪ ಜನ ಕೂತಿದ್ದಾರೆ, ಸ್ವಲ್ಪ ಜನ ಮಾತಾಡ್ತಿದ್ದಾರೆ, ಪೂಜೆ ಮಾಡೋರು ಮಾಡ್ತಾ ಇದ್ದಾರೆ. ನಾನು ಕೂತಿದ್ದೆ, ಅವಾಗ ತಾನೇ ಬಂದೆ. ಬಾ ಸುಷ್ಮಾ ಪೂಜೆ ಮಾಡು ಅಂತ ಕರಿತಾ ಇದ್ರು. ಅದಕ್ಕೆ ಹೇಳ್ತಾ ಇದ್ದೀನಿ, ಬರ್ತೀನಿ ಒಂದೆರಡು ನಿಮಿಷ ಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿ. ಸರಿ ಅಂತ ಹೇಳಿ ಪೂಜೆ ಮಾಡಿ ಹೊರಗಡೆ ಬಂದೆ. ಇವರು ನಮ್ಮ ಅಪ್ಪಾಜಿಯ ಅಕ್ಕನ ಮಗಳು. ನಮಗೆ ಏನಾಗ್ತಾರೆ, ವಿಶಾಲ್ ಆಂಟಿ ಅಂತ. ನಾನು ಎಲ್ಲರನ್ನೂ ಕಾಮನಾಗಿ ಆಂಟಿ ಅಂತಲೇ ಕರೆಯೋದು. ಅತ್ತೆದಿರನ್ನೂ ಆಂಟಿ ಅಂತ ಕರಿತೀನಿ, ಚಿಕ್ಕಮ್ಮ ಅದು ಅವ್ರನ್ನೂ ಆಂಟಿ ಅಂತಲೇ ಕರಿತೀನಿ. ಇಲ್ಲ ಅಪ್ಪಾಜಿ ಆಲ್ರೆಡಿ ಊಟ ಮಾಡಿ ಕರ್ಜಿಕಾಯಿ ತಿಂತಾ ಇದ್ದಾರೆ, ಇಲ್ಲಿ ಹೋಗ್ತಾ ಇದ್ದಾರಲ್ವ, ಇವರು ನಮ್ಮ ಅತ್ತೆನೇ, ಅಪ್ಪಾಜಿ ತಂಗಿ ಸ್ವಂತ. ನಾನು <laughs> ವೀಡಿಯೋ ಮಾಡ್ತಿದ್ಯಾ ಅಂತಿದ್ರು, ಹ್ಞೂ ಅಂದೆ. ಹಾಕ್ತೀನಿ ಅಂತ ಹೇಳಿ ಅವರು ಅಪ್ಪಾಜಿ ಅಕ್ಕ ಒಬ್ಬರು, ತಂಗಿ ಒಬ್ಬರು, ಅಕ್ಕನ ಮಕ್ಕಳೊಬ್ಬರು, ಎಲ್ಲ ಫುಲ್ಲು ದೊಡ್ಡ ಫ್ಯಾಮಿಲಿ. ನೋಡೋಣ, ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂರಿಸ್ಬಿಟ್ಟು ಒಂದು ವೀಡಿಯೋ ಮಾಡುವ, ಯಾವ್ದಾದ್ರು ಫಂಕ್ಷನ್ನಲ್ಲಿ ಸೇರಿಕೊಂಡಾಗ. ನೋಡಿ, ಊಟಕ್ಕೆ ಕೊಡ್ತಾಯಿದ್ರು, ಊಟ ಮಾಡೋ ಹಾಗಿರಲಿಲ್ಲ, ಬಟ್ ಸ್ವಲ್ಪ ಊಟ ಮಾಡಲೇಬೇಕು ಅಂತ ಹೇಳಿ ಬಂದು ಅಷ್ಟರಲ್ಲಿ ಚೇರ್ ಖಾಲಿ ಇರಲಿಲ್ಲ ಅಂತ ಹೇಳಿ ಅಮ್ಮ, ನಮ್ಮ ಅತ್ತೆ, ಅತ್ತೆ ಮಗಳು, ನಾನು, ಕೃತು ಎಲ್ಲ ಕೂತಿದ್ದೀವಿ. ಕೃತು ಅದೇ ಗ್ಯಾಪಲ್ಲಿ ಒಂದು ಸೌತೆಕಾಯಿ ಕೂಡ ತಗೊಂಡು ತಿಂದ್ಲು. ಹುಡುಗರು ಹುಡುಗರೇ ಬಡಿಸ್ತಾಯಿದ್ರು, ನಮ್ಮ ಚಿಕ್ಕಪ್ಪನೂ ಕೂಡ ಊಟ ಬಡಿಸ್ತಾಯಿದ್ರು. ಸೊ ಊಟ ಮುಗಿಸ್ಕೊಂಡು ನಾನು ಹೊರಟೆ ಮನೆಗೆ. ಅಮ್ಮ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ರು, ಬರ್ತೀನಿ ಅತ್ತೆ ಅಂತ ಹೇಳ್ತಾ ಇದ್ದೆ. ಇವರು ನಮ್ಮ ಅಪ್ಪಾಜಿಯ ಅಕ್ಕ, ಫಸ್ಟ್ನೇ ಅಕ್ಕ, ತುಂಬ ವಯಸ್ಸಾಗ್ಬಿಟ್ಟೈತೆ. ಸರಿ ಬರವ ಆಯಿತು.
ಅಮ್ಮಂಗೆ ಏನಂತ ಗೊತ್ತಾ ಅಪ್ಪಾಜಿ ಇವಳು ಕೂಗ್ಬಿಟ್ಟು ಅಜ್ಜಿ ಅಜ್ಜಿ ಅಂದ್ಲು. ಏನು ಅಂದರೆ, ನೀನು ನಾಳಿಕೆ ಊರಿಗೆ ಬರ್ಬೇಕಾದ್ರೆ ಹುಷಾರು ಕಣಜ್ಜಿ, ಹುಷಾರಾಗಿ ಬಂದ್ಬಿಡು ನಾಳಿಕೆ ಅಂತ ಅವಳಲ್ಲ ಮಲ್ಲಿ ಹಂಗೆ.
ಕೂತು ಕೂತು.
ಕೂಚು, ನಿಂತ್ಕೊಳಕ್ಕಾಗಲ್ಲ ನೀನು.
ಬೇಡ ಬೇಡ,
ಕೃತ, ಹಿಂದಕ್ಕೆ ಬಾ, ಇಲ್ಲ ಅಂದ್ರೆ ಹಿಂದಕ್ಕೆ ಬಾ.
ಕಾಣಕಲ್ಲ.
ಕಾಣೋದಿಲ್ಲ ತಾತಂಗೆ, ತಾತಂಗೆ ಕಣ್ಕಣಕಲ್ಲ.
ಕೂತು ಕೂತು, ಉದ್ದ ಬೆಳೆದಿದ್ದಲ್ಲ.
ನೀನು ಉದ್ದಕ್ಕಾಗಿದೆಯಲ್ಲ ಈಗ, ಉದ್ದ ಬೆಳ್ದಿದ್ಯಲ್ಲ, ದೊಡ್ಡ ಮಗಳಾಗಿದೆಯಲ್ಲ. ಹಾಂ, ಹಂಗೆ ಹಂಗೆ ಅವ್ವ.
ಬೇಡ, ಹಂಗೆ ಹಂಗೆ ಕೂತ್ಕೊಳ್ಳಿ, ಹಂಗೆ ಹಂಗೆ.
ಹ್ಞೂ, ಮಕ್ಕಳು ಬಿಗಿಯಾಗಿ ಕೂತ್ಕೋಬೇಕು.
ಹಾಂ, ಕೂತ್ಬೇಕು.
ಹ್ಞೂ, ಹಿಡ್ಕೋ ಹಮ್ಮಿ, ಹತ್ತುತ್ತೀನಿ ನಾನು ಬೇಗ ಹಿಂದಕ್ಕೆ.
ಅದೇನು ತಗೊಬರಿಬೋ? ಹಾಂ.
ಅಯ್ಯೋ. ಬಂದು ಮನೆಗೆ ಬಂದೇನು ಫ್ರೆಶ್ ಅಪ್ ಆಗಲಿಲ್ಲ. ಹಿಂಗೆ ಹೋಗಿ ಹಿಂಗೆ ಬಂದಿದ್ದಲ್ವ, ಏನು 1 ಅವರ್ ಇದ್ರೇನೋ ಅಷ್ಟೇ ಹೆಚ್ಚು, 1 ಅವರ್ ಅನ್ಕೊತೀನಿ. ಅಮ್ಮ ಅಲ್ಲೇ ಉಳ್ಕೋತೀನಿ ಅಂತ ಹೇಳ್ತು, ಬೆಳಗ್ಗೆ ಬರ್ತದೆ ಅಮ್ಮ. ಅಪ್ಪಾಜಿ ನನಗೆ ಬಿಟ್ಬಿಟ್ಟು ಹೋಗ್ತು. ಅಪ್ಪಾಜಿ ನೈಟ್ ತನಕ ಇದ್ದು ಆಮೇಲಿಂದ ಬರ್ತಾರೆ ನಿಧಾನಕ್ಕೆ, ಇಲ್ಲೇ ಹತ್ತಿರ ಅಲ್ವಾ, ಹಾಗಾಗಿ ಯಾವಾಗ ಬೇಕಾದರೂ ಬರ್ಬೋದು ಹೋಗ್ಬೋದು. ಕೃತು ಇರಲ್ಲ ಅಂದ್ಲು, ಕೃತು ನನ್ನ ಜೊತೆನೆ ಬಂದ್ಲು. ಫಸ್ಟ್ ನಾನು ಬಂದ ತಕ್ಷಣ ಫಸ್ಟ್ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಡಾಕ್ಟರು ಬಿಸಿನೀರು ತಾತ ಅದಕ್ಕೆ ಹೋಗಿರೋದು ಹಣ್ಣಿ ತರಕ್ಕೆ ಈಗ ನಮ್ಮನ್ನು ಬಿಟ್ಬಿಟ್ಟು ಸಾಲಿಗ್ರಾಮ್ಗೆ. ಕೃತುಗೆ ಡ್ರ್ಯಾಗನ್ ಫ್ರೂಟ್ ಹ್ಞೂ, ಡ್ರ್ಯಾಗನ್ ಫ್ರೂಟ್ ಬೇಕಂತೆ ಫ್ರೆಂಡ್ಸ್. ಅಪ್ಪಾಜಿ ಸೇಬು ಮತ್ತು ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣು ತಗೊಬಂದೈತೆ. ಇವಳಿಗೆ ಡ್ರ್ಯಾಗನ್ ಫ್ರೂಟ್ ಅಂತ ಗೊತ್ತಿಲ್ಲ, ಅವಳಿಗೆ ಕೆಂಪು ಕೆಂಪಗೆ, ನಮ್ಮ ಅಮ್ಮಂಗೂ ಕೆಂಪು ಕೆಂಪಗೆ ಮುಳ್ಳು ಮುಳ್ಳಂಗಿತ್ತು ಅಂತ ಹೇಳ್ತದೆ. ಹೋಗ್ಬೇಕಾದ್ರೆ ನಾವು ಅಂದರೆ ಮದುವೆಯಿಂದ ಬಂದು ಅಲ್ಲಿಗೆ ಹೋಗ್ಬೇಕಾದ್ರೆ ಒತ್ಲು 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 ಒಸಿ ಹೇಳಲಿಲ್ಲ. ಅಂದರೆ ನಾವು ತಗೊಡ್ತೀವಿ ಅಂತ ಹೇಳಿದ್ಮೇಲೆ ಸಮಾಧಾನ ಆದ್ಲು. ನೋಡಿ ಹೆಂಗೆ ಕಾಣ್ತಾವಳೆ. ಹಾಂ, ಫ್ಯಾನ್ ಹಾಕೊಟ್ಟ ನಡಿ ಮನೆ ಕೋಸಿ ಇವತ್ತು. ಹಂಗೆ ಹಂಗೆ ಸುಮ್ಮನೆ ಮಲ್ಕೋ, ಫ್ಯಾನ್ ಹಾಕೊಟ್ಟನು. ನೋಡಿ ಹೆಂಗೆ ಹಠ ಮಾಡ್ತಾಳೆ. ಅಲ್ಲಿ ಬಿಸಿನೀರು ಮಳ್ಳೋಯ್ತವೆ. ಇವಳಿಗೆ ಈಗ ಡ್ರ್ಯಾಗನ್ ಫ್ರೂಟ್ ಬೇಕಂತೆ ತಗೊಡ್ತೀವಿ ಅಂತ ಹೇಳಿದ್ದೀನಿ. ಸುಮ್ಮನೆ ಸಮಾಧಾನ ಮಾಡಿದ್ದೀನಿ. ಅವಳಿಗೆ ಗೊತ್ತಾದರೆ ಬಡ್ಕತಾಳೆ. ನೋಡಿ ಫ್ರೆಂಡ್ಸ್ ಹಿಂಗೆ ಆಡ್ತವೆ ಮಕ್ಕಳು. ಯಾಕಣೆ ಪುಟಣಿ ಇವಳ ಆಟ ನೋಡಿ ಫ್ಯಾನ್ ಹಾಕೊಂಡು ಹೆಂಗೆ ಆಡ್ತಾವಳೆ. ಹೊಟ್ಟೆ ಎಲ್ಲ ಅಂಟ್ತಾ ಆಯ್ತಂತೆ. ಮೇಡಮ್ ಅವರು ಭಾಳ ದಪ್ಪಕ್ಕವ್ರಲ್ಲ, ಅದಕ್ಕೆ ಶೆಕೆ ಮೇಡಮ್ ಅವ್ರಿಗೆ ಅಲ್ವಾ ಮೇಡಮ್ ಅವರೇ? ಅಲ್ಲಿ ಬಿಸಿನೀರು ಇಟ್ಟಿದ್ದೀವಿ ಮೇಡಮ್ ಅವರೇ, ನಾವು ಬಿಸಿನೀರು ಕುಡಿಬೇಕು. ಇವಾಗ ಏನು ಕೆಲಸ ಅಂದರೆ ಬೆಳಗ್ಗೆ ಹೋಗೋ ಆತ್ರದಲ್ಲಿ ಗಡಿ ಬಿಡೀಲಿ ಈ ಬಳೆ ಬಾಕ್ಸ್ಗಳು ಎಲ್ಲ ಇಲ್ಲಿಲ್ಲೇ ಹರಗಿದ್ದೀನಿ, ಅಲ್ಲೊಂದು ಸ್ವಲ್ಪ ಹರಗಾಕ್ಬಿಟ್ಟಿದ್ದೀನಿ, ಅದನ್ನೆಲ್ಲ ಎತ್ತಿಡಬೇಕು. ಆಮೇಲಿಂದ ಎತ್ತಿಡ್ತೀನಿ ನಿಧಾನಕ್ಕೆ. ಅಯ್ಯೋ, ಡಾಕ್ಟ್ರು ಹೇಳಿದ್ದೇನು ಫಾಲೋ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ನಾನ್ ವೆಜ್ಜು ಆಯಿಲ್ ಫುಡ್ ಎಲ್ಲ ಕಡಿಮೆ ಮಾಡಿ ಅಂದರು. ಇವತ್ತು ಮದುವೆಯಲ್ಲೂ ಕೂಡ ಕರ್ನೇರೆ ಇತ್ತು, ಅಲ್ಲೂ ಸ್ವಲ್ಪ ತಿಂದೆ, ಜಾಸ್ತಿ ಏನು ತಿನ್ನಲ್ಲ ನಾನು. ಚಿಕನ್ ಹಾಕಲಿ ಮಟನ್ ಹಾಕಲಿ ಚಿಕನ್ನೇ ತಿನ್ನೋದು, ಮಟನ್ ತಿನ್ನಲ್ಲ ನಾನು. ಅಲ್ಲಿ ಮಟನ್ ತಿನ್ನಲಿಲ್ಲ, ಏನು ಚಿಕನ್ ಪೆಪ್ಪರ್ ಡ್ರೈ ಮತ್ತು ಚಿಕನ್ ಚಾಪ್ಸ್ ತಿಂದೆ. ಇಲ್ಲೂ ಚಿಕನ್ ಸಾಂಬಾರು ಮತ್ತು ಚಾಪ್ಸ್ ಮಾಡಿದರು, ಚಾಪ್ಸ್ 2 ಪೀಸ್ ತಿಂದೆ. ಊಟ ಮಾಡೋಕ್ಕಾಗಲಿಲ್ಲ, ಬಟ್ ಹೋಗಲೇಬೇಕಲ್ವ, ಹೋದೆ. ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಊಟ ಮಾಡ್ಕೊಂಡ್ಬಂದೆ. ಇವಾಗ ಬಿಸಿನೀರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಇವತ್ತು ಮಳೆ ಇಲ್ಲ, ಇವತ್ತು ತುಂಬ ಚೆನ್ನಾಗಿ ಬಿಸಿಲು ಬಂದಿದೆ. 10 ಡೇಸಿಂದ ನಮಗೂ ಮಳೆ ನೋಡಿ ನೋಡಿ ಜೀವನ ಸಾಕಾಗೋಗ್ಬಿಟ್ಟಿತ್ತು. ಎಷ್ಟು ಬಿಸಿಲು ಹೊಡಿತೈತೆ ಗೊತ್ತಾ, ನೀವು ನೋಡ್ಬೋದು ಹೊರಗಡೆ ಸಖತ್ತಾಗಿ ಬಿಸಿಲೈತೆ.
ಪರವಾಗಿಲ್ಲ, ಇಷ್ಟು ದಿನಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಮಳೆ ನೋಡಿ ನೋಡಿ ನಮಗೂ ಒಂಥರ ಇದಾಗೋಗ್ಬಿಟ್ಟಿತ್ತು, ಬೇಜಾರಾಗೋಗ್ಬಿಟ್ಟಿತ್ತು. ಇವತ್ತು ಬಿಸಿಲು ಬತ್ತು, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ನಾನೀಗ ನಮ್ಮ ಮಮ್ಮಿ ಫೋನ್ ಮಾಡಿದ್ದು, ಚೀಟಿಗೆ ದುಡ್ಡು ಕೊಡಬೇಕಂತೆ, 100 ರೂಪಾಯಿ. ತಿಂಗ್ಳಿಗೊಂದ್ಸಲ ಕಟ್ಟೋದೋ ವಾರಕ್ಕೊಂದ್ಸಲ ಕಟ್ಟೋದೋ ನಂಗೆ ಗೊತ್ತಿಲ್ಲ. ಕೊಟ್ಬಿಡು ಅಂತೂ ಫೈನ್ ಹಾಕ್ತಾರಂತೆ. 100 ರೂಪಾಯಿ ದುಡ್ಡು ಕಟ್ಟಲಿಲ್ಲ ಅಂದರೆ 50 ರೂಪಾಯಿ ಫೈನು. ಅದಕ್ಕೆ ಇವಾಗಲೇ ಹೋಗಿ ಕೊಡು ಅಂತು. ಅದಕ್ಕೆ ಸರಿ ಕೊಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಕೆಲಸಗಳಿದ್ದಾವೆ, ಇನ್ನೂ ಬಟ್ಟೆಗಳು ಎತ್ಕೊಂಡಿಲ್ಲ. ನಾನು ಬಟ್ಟೆ ಕೆಲಸ ಮರ್ತೆಕೊಂಡಿದ್ದೀನಿ, ಬರೀ ಕಸ ಗುಡ್ಸೋದು ಪಾತ್ರೆ ತೊಳೆಯೋದು ಅಂದ್ಕೊಂಡಿದ್ದೀನಿ. ಬಟ್ಟೆಗಳನ್ನೂ ಎತ್ಕೊಂಡು ಮಡಿಸಿಡಬೇಕು. ಈಗ ಚೀಟಿ ದುಡ್ಡು ಕೊಡೋಕ್ಕೆ ಅಂತೇಳಿ ಅವ್ರ ಮನೆಗೆ ಬಂದಿದ್ದೀನಿ. ಮನೆಗೆ ಹೋದೆ, ಅವರು ಸೊಸೆ ಇಲ್ವಂತೆ, ಹಬ್ಬಕ್ಕೆ ಹೋಗೋರಂತೆ. ಅದಕ್ಕೆ ಇನ್ನೊಬ್ಬರು ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಚೀಟಿಗೆ ಅಮೌಂಟ್ ಕಟ್ತಾರಲ್ಲ ಅವ್ರ ಮನೆಗೆ, ಇನ್ನೊಬ್ಬರು ಮನೆಗೆ ಹುಡಿಕೊಂಡು ಹೋಗ್ತಾ ಇದ್ದೀನಿ. ಅವ್ರ ಮನೆ ಕೊಡೋಣ ಅಂತ ಬಸ್ ಓಡಾಡೋ ಅಂತ ಮೇನ್ ರೋಡ್ಗೆ ಬಂದ್ಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಕೊಟ್ಬಿಟ್ಟು ಹೋಗ್ತೀನಿ ಇವಾಗ.
ಆಯ್ತು, ನಿಂತ್ಕೊಂಡು ನೋಡೋದು.
ನಾನೇನು ಓ ಬಿದ್ದನ್ ಕರೆವ ನಿನ್ ಚಿಕ್ಕವನು.
ನಾವು ಆಂಟಿ ಬರ್ತಾವ ನೋಡು. ಅಲ್ಲ, ಆಯ್ತು, ಇಲ್ಲೇ ಅಲ್ಲಿ ನೋಡೋದು.
ಚೀಟಿಗೆ ಅಮೌಂಟ್ ಕೊಟ್ಬಿಟ್ಟು ಮನೆಗೆ ಹೋಗಲೇ ಇಲ್ಲ. ಇಲ್ಲಿ ನಿಂತಿದ್ದಾಳಲ್ಲ ಅವಳ ಫ್ರೆಂಡು ರಂಜಿತಾ ಅಂತೇಳಿ, ನನ್ನ ಕ್ಲಾಸ್ಮೇಟು, ಅಂಗನವಾಡಿಯಿಂದ ಕ್ಲಾಸ್ಮೇಟು. ನಾವು ಮಿಡ್ಲ್ ಸ್ಕೂಲ್ ಹೈಸ್ಕೂಲಲ್ಲಿ ತುಂಬ ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ಸು. ಅವಳಿಗಿಬ್ಬರು ಮಕ್ಕಳು ಅಲ್ಲೇ ನಿಂತಿದ್ದಾರೆ ನೋಡಿ. ಮದುವೆ ಹುಡುಗ ಹುಡುಗಿ ಬಂದರು. ನಾನು ಚೀಟಿಯಿಂದ ಹೋಗಲೇ ಇಲ್ಲ. ಅವಳ ಜೊತೆನೇ ಮಾತಾಡಿಕೊಂಡು ಒಂದು ಅರ್ಧ ಗಂಟೆ ಹರಟೆ ಹೊಡ್ಕೊಂಡು ಅವ್ರ ಮನೆ ಜಗ್ತಿ ಮೇಲೆ ಕೂತಿದ್ದೋ. ಅಷ್ಟರಲ್ಲಿ ಹುಡುಗ ಹುಡುಗಿನೂ ಬರ್ತಾಯಿದ್ರು. ಸರಿ, ಆ ಹುಡುಗ ಹುಡುಗಿ ನೋಡ್ಕೊಂಡು ಹೋಗೋಣ, ರಿಸೆಪ್ಷನ್ಗೂ ಉಳ್ಕೊಳ್ಳಿಲ್ಲ ಅಲ್ವಾ ಅಂತ ಹೇಳಿ ನಿಂತ್ಕೊಂಡೆ. ನೋಡಿ, ಅವಳು ನನ್ನ ಫ್ರೆಂಡು, ವೀಡಿಯೋ ಮಾಡಬೇಡ ಕಣೆ, ಅವ್ರನ್ನ ಮಾತ್ರ ಮಾಡ್ಕೋ, ನನ್ನನ್ನು ಮಾಡಬೇಡ ನೀನು ಅಂತಿದ್ಲು.
ಅವ ಅಣ್ಣವ್ರ ಬೈಕೋಬೇಕು, ಎಲ್ಲನೂ ವಿಡಿಯೋ ಮಾಡ್ತಾಳಲ್ಲ ಅಂತ.
ನಾನು ರೇಗಿಸ್ತಾ ಇದ್ದೆ, ನೀನೇನು ಸುಂದ್ರಿ ಅಲ್ಲ ಬಾರೆ ಅಂತ. ನನ್ನ ಹಾಕಬೇಡ ನೀನು, ನೋಡ್ತೀನಿ ನಿನ್ನ ವೀಡಿಯೋ ನೋಡ್ತೀನಿ, ನನ್ನನ್ನು ಹಾಕಿದೀಯಾ ಅಂತವ ಅವಾಜ್ ಹೊಡಿತಾ ಇದ್ಲು. ಪುನಿ ಅಣ್ಣ ಅವರ ವೈಫು ಅಣ್ಣ ಅತ್ತಿಗೆ ಅವರು ಬಂದರು, ಅಫಿಷಿಯಲ್ ಆಗಿ ನಮ್ಮೂರಿಗೆ ಬಂದರು ಅಂತಲೇ ಹೇಳ್ಬೋದು.
ನೇ ಕೃತು.
ಅಲ್ಲಿಂದ ಮನೆಗೆ ಬಂದು ನೈಟ್ ಆಗಿದೆ. ನೈಟು ಕರ್ಡ್ ರೈಸ್ ಊಟ ಮಾಡಿಕೊಂಡು ಹಾಡು ಹಾಕಿದ್ದೆ. ಅದನ್ನು ಕೃತು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ತುಂಬ ದಿನ ಆಗಿತ್ತು ನೀವುಗಳು ಕೂಡ ಕೃತುನ್ ಡ್ಯಾನ್ಸ್ ನೋಡಿ ಅಂತ. ನಾನು ಕೃತುನ್ ಡ್ಯಾನ್ಸ್ ನೋಡಿ ನಾನೇ ತುಂಬ ದಿನ ಆಗೋಗಿತ್ತು. ನೋಡಿ, ಅಲ್ಲಿ ಮಜಾ ಟಾಕೀಸಲ್ಲಿ ಯಾವುದೋ ಯೋಗ ಪಟು ಬಂದಿದ್ದರು, ಅವ್ರಿಗೆ ಸಾಂಗ್ ಹಾಕಿ ಯೋಗ ಮಾಡ್ತಾಯಿದ್ರು. ನಮ್ಮ ಕೃತುನು ಭರ್ಜರಿಯಾಗಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಎಲ್ಲ ವಿಚಾರಗಳು ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಹೇಗೆ ಏನು ಎತ್ತ ಅಂತ ಹೇಳಿ. ಸೊ ಇಷ್ಟ ಆದರೆ ನಿಮಗೆ ಗೊತ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ ಗೈಸ್. ಅಲ್ಲಿ ತನಕ ಬಾಯ್, ಕೀಪ್ ಸಪೋರ್ಟಿಂಗ್. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಹಾಗೆ ನಿಮ್ಮ ಆಶೀರ್ವಾದ ನನ್ನ ಮಗಳ ಮೇಲೆ ಇರಲಿ.